ಏ ಒಡೆಯ, ನನ್ನನ್ನ ಹತ್ತೂರಿಂದ ಬಹಿಷ್ಕಾರ ಹಾಕಿ ಕಂಬು ಕಟ್ಟಾಕಿ ನೂರು ಚಡಿ ತೊಡಸ್ತೀಯ? ಏ ಧರ್ಮರಾಜ್, ನಾನೇನು ಯಾರು ಮಾಡಬಾರ್ದು ತಪ್ಪೇನು ಮಾಡಿಲ್ಲ. ಹುಲಿಯಾಗೆ ಹುಟ್ಟಿದ್ದೀನಿ, ಹುಲಿಯಾಗೆ ಸಾಯ್ತೀನಿ. ನೀನೇನೋ ನನಗೆ ನೂರು ಚಡಿ ಏಟ್ ಹಾಕ್ಸಿ ಊರಿನ ಬಯಕ್ ಸರ್ ಹಾಕುದು. ಪಾರ್ವತಿ, ನನ್ನನ್ನ ಕ್ಷಮಿಸ್ಬಿಡು ಪಾರ್ವತಿ. ನನ್ನ ಮಗನನ್ನ ಬೀದಿ ಪಾಲ್ ಮಾಡಿ ನಾನು ಕಾಣದ ಲೋಕಕ್ಕೆ ಹೋಯ್ತಾ ಇದ್ದೀನಿ. ಏ ಧರ್ಮರಾಜ್, ನಿನ್ನ ನ್ಯಾಯ ತೀರ್ಪಿಗೆ ಈ ವರ್ಧರಾಜನ ಧಿಕ್ಕಾರವಿರಲಿ, ಧಿಕ್ಕಾರವಿರಲಿ.
ಆಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ, ಆಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ, ತಾನು ಮಾಡಿದ ತಪ್ಪಿಗೆ ವಿಧಿ ನೀಡಿದ ಶಿಕ್ಷೆ. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ, ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ, ಅವನ ಗುಣಗಾನನ.
ಅಪ್ಪಾಜಿ, ಅಪ್ಪಾಜಿ. ಏ ಧರ್ಮರಾಜ್, ನನ್ನ ತಂದೆಯನ್ನು ಪಂಚಾಯತಿ ಕಟ್ಟೆಯಲ್ಲಿ ನಿಲ್ಲಿಸಿ ನನ್ನ ತಂದೆಯನ್ನು ಅವಮಾನ ಮಾಡಿ ನನ್ನ ತಂದೆಯನ್ನು ವಿಷ ಕೊಡೆ ಮಾಡ್ದಲ್ಲ, ನಿನ್ನನ್ನು ಏನ್ ಮಾಡ್ಬೇಕು ಧರ್ಮರಾಜ್? ನಿನ್ನನ್ನು ಏನ್ ಮಾಡ್ಬೇಕು? ನಿನ್ನ ಬಂಗಾರದ ಗುಡಿಯ ಒಂದೊಂದೇ ಕಲ್ಲನ್ನು ಕೆಡಗಿ ನಿನ್ನ ಸಂಸಾರವನ್ನು ಧೂಳಿಪಡ ಮಾಡಲಿಲ್ಲ. ನನ್ನ ಹೆಸರು ವಾರ್ಧರಾಜ್ ಮಗ ಗಜೇಂದ್ರನಲ್ಲ. ಈ ಹೋ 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 ಹೋ.
ಶರಣೆನುವೇ ಓ ಪ್ರಭುವೇ ಶರಣೆನುವೇ. ಬಾನಲ್ಲಿ ನಿನ್ನಿಂದ ಸೂರ್ಯೋದಯ, ಬಾಳಲ್ಲಿ ನಿನ್ನಿಂದ ಅರುಣೋದಯ, ಬಾನಲ್ಲಿ ನಿನ್ನಿಂದ ಚಂದ್ರೋದಯ, ಆನಂದ ನಿನ್ನಿಂದ ಕರುಣಾಮಯ. ಮೋಡ ಮಳೆಯಾಗಲು ನೀರು ಭೂಮಿ ಸೇರಲು, ಭೂಮಿ ಹಸಿರಾಗಲು, ಲೋಕ ಗೆಲುವಾಗಲು. ಓಂ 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 ನೀ ಕಾರಣನು ದೇವ. ಆ ಬಾನಲ್ಲಿ ನಿನ್ನಿಂದ ಸೂರ್ಯೋದಯ, ಆನಂದ ನಿನ್ನಿಂದ ಕರುಣಾಮಯ, ಕರುಣಾಮಯ, ಕರುಣಾಮಯ.
ದೇವ್ರೆ, ಭಕ್ತಿ ಭಾವನೆಯಿಂದ ಪೂಜಿಸ್ತಾ ಇರೋ ಈ ಭಕ್ತರ ಮೇಲೆ ಸದಾ ನಿನ್ನ ದಯೆ ಇರಲಿ ತಂದೆ. ಏ ಬಂಗಾರದ ಗುಡಿಗೆ ಯಾವ ಕೆಟ್ಟ ದೃಷ್ಟಿಯೂ ಬೀಳದ ಹಾಗೆ ಕಾಪಾಡೋ ಹೊಣೆಗಾರಿಕೆ ನಿಂದು ತಾಯಿ, ನಿಂದು.
ಅನ್ನಪೂರ್ಣ, ಏನೇ ದೇವ್ರ ಫೋಟೋ ಮುಂದೆ ಭಕ್ತಿ ಪರವಶಳಾಗಿ ನಿಂತ್ಕೊಬಿಟ್ರೆ ಯಾರೋದ್ರು ಯಾರು ಬಂದ್ರು ಅಂತ ಗೊತ್ತಾಗೋದೇ ಇಲ್ವಲ್ಲೇ.
ಹೌದು ಅಂದ್ರೆ ದೇವರನ್ನ ಭಕ್ತಿ ಭಾವನೆಯಿಂದ ಪೂಜಿಸಿದ್ರೆ ಮಾತ್ರ ಅದಕ್ಕೊಂದು ಫಲ ಅನ್ನೋದು ಸಿಗೋದು. ಆ
ಅನ್ನಪೂರ್ಣ,
ನಂಗೆ ಆಶೀರ್ವಾದ ಮಾಡಿ.
ಹೇಳೇ ನಿನಗೆ ದೇವರು ಸಹ ಆರೋಗ್ಯ ಕೊಟ್ಟು ಕಾಪಾಡಲಿ. ಅನ್ನಪೂರ್ಣ, ನಿನ್ನ ಒಂದೊಂದು ಮಾತುಗಳು ಮುತ್ತಿನ ಮಳೆಗರಿವಂತೆ ನನ್ನ ಹೃದಯವನ್ನು ಸ್ಪರ್ಶಿಸುತ್ತಿದೆ, ಆನಂದವನ್ನು ಉಂಟು ಮಾಡುತ್ತಿದೆ. ಹೀಗೆ ನಿನ್ನ ಜೊತೆಯಲ್ಲಿ ಕಾಲ ಕಳೆಯುತ್ತಿದ್ದರೆ ಒತ್ತು ಕಳೆಯುವುದೇ ಗೊತ್ತಾಗುವುದೇ ಇಲ್ವಲ್ಲೇ?
ಹೌದು ರೀ, ಮಾತೆ ಮೃತ್ಯು ಮಾತೆ ಮುತ್ತು ಅನ್ನೋ ಗಾದೆ ಮಾತನ್ನ ನೀವು ಕೇಳೇ ಇಲ್ವಾ? ನೋಡಿ, ಪ್ರಪಂಚದಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನು ಆಡುವಾಗ ಒಂದೊಂದು ಮಾತು ಮುತ್ತಿದ್ದ ಹಾಗಿರ್ಬೇಕು. ಆಗ್ಲೇ ರೀ ನಮ್ಮ ಜೀವನ, ನಮ್ಮ ಸಂಸಾರ ಉತ್ತಮ ರೀತಿಯಲ್ಲಿ ಸಾಗುತ್ತೆ. ನಾವು ಆಡೋ ಮಾತು ಪರಿಶುದ್ಧವಾಗಿಲ್ಲ ಅಂದ್ರೆ ನಮ್ಮ ಜೀವನ ಆ ಗಾಳಿಗೆ ಮೇಲೆ ಗಾಳಿಪಟ ಹೋಗುತ್ತಲ್ಲ ತೇಲ್ಕೊಂಡು, ಹಾಗೆ ನಮ್ಮ ಸಂಸಾರನೂ ಕೂಡ ಅದೇ ರೀತಿ ತೇಲ್ಕೊಂಡು ಹೋಗುತ್ತೆ ರೀ. ನೋಡ್ರಿ, ನಂದೊಂದೇ ಒಂದು ಆಸೆ, ಇತಿಹಾಸದ ಪುಟಗಳಲ್ಲಿ ನಮ್ಮ ಸಂಸಾರ ಸೇರ್ಬೇಕನ್ನೋದೇ, ಆ ಪುಟಗಳಲ್ಲಿ ನಮ್ಮ ಸಂಸಾರದ ಬಗ್ಗೆ ಬರಿಬೇಕು ಅನ್ನೋದೇ ಒಂದು ದೊಡ್ಡ ಆಸೆ ರೀ ನನಗೆ.
ಅನ್ನಪೂರ್ಣ, ನನ್ನ ಹೃದಯದಲ್ಲಿ ಈ ಬಂಗಾರದ ಗುಡಿಯ ದೇವತೆ ನೀನು. ನೀನು ಈ ಬಾಳಿದ ಮನೆಯ ಜ್ಯೋತಿ ಕಣೆ. ನಿನ್ನಂಥ ದೇವತೆಯನ್ನು ನಾನು ಹೆಂಡತಿಯಾಗಿ ಪಡೆದ ನಾನೇ ಭಾಗ್ಯವಂತ ಕಣೆ.
ಇಲ್ಲ ರೀ, ಹಾಗೆಲ್ಲ ಹೇಳ್ಬಾರ್ದು. ನೋಡಿ, ನಿಮ್ಮಂಥ ಗಂಡನನ್ನ ಪಡೆದಿದ್ದೀನಲ್ಲ ನಾನು ರೀ, ನಿಜವಾಗ್ಲೂ ನಾನು ಪುಣ್ಯ ಮಾಡಿದ್ದೀನಿ. ಏನಂದ್ರೆ ನೀವು ನನ್ನ ಆತ್ಮದ ಉಸಿರು ರೀ, ನನ್ನ ಆತ್ಮದ ಉಸಿರು. ಈ ಮನೇಲಿರೋ ಮೂರು ಮಕ್ಕಳು ಮುತ್ತು, ರತ್ನ, ಹವಳ ಇದ್ದ ಹಾಗೆ ಅವರನ್ನ ಕಾಪಾಡೋ ಜವಾಬ್ದಾರಿ ನಮ್ದು ರೀ, ನಮ್ದು. ನೀವೇ ಹೇಳಿ, ನಿಮ್ಮನ್ನ ಪಡೆದಿದ್ದು ನನ್ನ ಪುಣ್ಯ ತಾನೇ? ಈ ಮನೆಗೆ ಬಂದಾಗಿಂದ ನನ್ನ ಕಷ್ಟ ಏನು ಅಂತಾನೇ ನೋಡೇ ಇಲ್ಲ ರೀ. ಎಂಥ ಭಾಗ್ಯ, ಇಂಥ ಪುಣ್ಯ, ಇಂಥ ಸಮಯ ಯಾವ ಹೆಣ್ಣಿಗೆ ತಾನೇ ಯಾವ ಮನೆಯಲ್ಲಿ ಸಿಗುತ್ತೆ ನೀವೇ ಹೇಳಿ?
ಅನ್ನಪೂರ್ಣ, ನೀನು ಈ ಯುಗದ ಆದರ್ಶ ನಾರಿ ಕಣೆ. ನನ್ನ ತಮ್ಮನ ತಮ್ಮನ ನನ್ನ ತಮ್ಮನ ತಮ್ಮನ ಹೆಂಡತಿ ಬೆಂಕಿಯ ದುರಂತದಲ್ಲಿ ವಿಧಿವಶರಾದರಾಗ ಚಿಕ್ಕ ಬಾಲಕನಾದ ಸಾಗರನನ್ನು ಸಾಕುವ ಜವಾಬ್ದಾರಿ ನಿನ್ನದಾಯಿತು. ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗ ಆದರ್ಶ ಅಮೃತರಿಗಿಂತ ಹೆಚ್ಚಿನ ಪ್ರೀತಿಯ ಮಮತೆಯನ್ನು ತೋರಿ ಅವನಿಗೆ ತಂದೆ ತಾಯಿ ಇಲ್ಲದ ಕೊರಗನ್ನು ನೀಗಿಸಿ. ನೀ ತಾಯಿ ಮಮತೆಯನ್ನು ಕೇಳಿ ನನಗೆ ನನ್ನ ಮನಸ್ಸು ಆನಂದ ಪಡುತ್ತಿದೆ ಕಣೆ.
ಏನ್ ಮಾತು ಅಂತ ಹೇಳ್ತಿದ್ದೀರಾ ರೀ? ನೋಡಿ, ಈ ರೀತಿಯೆಲ್ಲ ಹೇಳ್ಬಾರ್ದು ರೀ, ಈ ರೀತಿಯೆಲ್ಲ ಹೇಳ್ಬೇಡಿ. ಸಾಗರ್, ನಮಗೆ ನಮ್ಗೇನಾದ್ರೂ ಇನ್ನೊಬ್ಬ ಮಗ ಇದ್ದಿದ್ರೆ ಆ ಮಗನಿಗೆ ಈ ಮೂರು ಮಕ್ಕಳ ಹಾಗೆ ನಾವು ಪ್ರೀತಿ ವಾತ್ಸಲ್ಯನ ಕೊಟ್ಟು ಸಾಕ್ತಾ ಇರ್ಲಿಲ್ವಾ? ಪ್ರೀತಿಯಿಂದ ಅವನನ್ನ ನೋಡ್ಕೋತಾ ಇರ್ಲಿಲ್ವಾ? ಸಾಗರ್ ಕೂಡ ನನ್ನ ಹೊಟ್ಟೆಲಿ ಹುಟ್ಟಿರೋ ನನ್ನ ಮಗ ಇದ್ದ ಹಾಗೆ ರೀ. ಅವನನ್ನ ನಾನು ಜೋಪಾನವಾಗಿ ನೋಡ್ಕೋತೀನಿ, ನನ್ನನ್ನ ನಂಬಿ.
ಅನ್ನಪೂರ್ಣ, ನಿನ್ನಲ್ಲಿ ಕಪಟ, ಮೋಸ, ವಂಚನೆ ಒಂದು ಸ್ವಲ್ಪನೂ ಇಲ್ವಲ್ಲೇ. ತ್ಯಾಗದ ಪ್ರತಿರೂಪ ನಿನ್ನಲ್ಲಿ ತುಂಬಿ ತುಳುಕ್ತಾ ಇದೆಯಲ್ಲೇ. ಈ ತ್ಯಾಗಕ್ಕೆ ಬೆಲೆ ಕಟ್ಟಲಾಗದು.
ಹಾಗೆ
ಅನ್ನಪೂರ್ಣ, ಈ ದಿನ ಏನು ಹೇಳು?
ಈ ದಿನಾನ ಅಯ್ಯೋ, ನನ್ನ ನನ್ನ ಮಕ್ಕಳ ಮೇಲಿರೋ ಪ್ರೀತಿ ಹೆಚ್ಚಾಗಿ ಏನು ಅಂತಾನೆ ನೆನಪಾಗ್ತಾ ಇಲ್ಲ. ನೀವೇ ಏನಾದರೂ ಮರ್ತೋಗಿದ್ದೀನಿ ಹೇಳ್ಬಿಡಿ.
ಅಯ್ಯ ಅಯ್ಯೋ ದಡ್ಡಿ, ನಮ್ಮ ಈ ದಿನ ನಮ್ಮ ಮದುವೆಯಾದ ದಿನ ಕಣೆ.
ಆ ಹೌದಾ? ಸರಿ, ನನಗೆ ಆಶೀರ್ವಾದ ಮಾಡಿ. ನಾನು ಮರ್ತೋಗ್ಬಿಟ್ಟಿದ್ದೆ, ಸಾರಿ.
ಸರಿ, ನಿನಗೆ ಆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಮೇಲೆ ಇಲ್ಲಪ್ಪ ಬಳೆಗಳು ಬಾ.
ಯಾಕ್ರಿ, ಏನ್ರಿ ಇದು? ಬಿಡಿ, ಆಯ್ತು ರೀ. ಎಷ್ಟು ಗ್ರಾಮ್ ಇದೆ ರೀ?
ಸುಮ್ಮನೆ ಸುಮ್ಮನೆ.
ಹೌದಾ? ಅಯ್ಯೋ, ತುಂಬಾ thanks ರೀ, ತುಂಬಾ thanks ರೀ.